ನಮಸ್ಕಾರ. ಇವತ್ತು ಒಂದು ಪ್ರೊಜೆಕ್ಟರ್ ರಿವ್ಯೂ ಮಾಡುವ ಅಂತ ಹೇಳಿ. ನಾನೇನು ಜಾಸ್ತಿ ಏನು ಪ್ರಾಡಕ್ಟ್ಗಳನ್ನು ರಿವ್ಯೂ ಮಾಡೋನಲ್ಲ. ಯಾವುದು ಉಪಯೋಗ ಆಗಿದೆ ನನಗೆ, ಯಾವುದರಿಂದ ಜೀವನದಲ್ಲಿ ಜಾಸ್ತಿ ವ್ಯಾಲ್ಯೂ ಅಡಿಷನ್ ಆಗಿದೆ ಅದನ್ನು ಹೇಳಲಿಕ್ಕೆ ಹೊರಟಿದ್ದೀನಿ. ಯಾಕಂತ ಹೇಳಿದ್ರೆ ಇದರಿಂದ ಬೇರೆಯವರಿಗೂ ಏನು ಉಪಯೋಗ ಆದರೂ ಆಗಬಹುದು ಅಂತ ಹೇಳಿ. ಯಾವುದು ವರ್ಕ್ ಆಯಿತು, ಯಾವುದು ವರ್ಕ್ ಆಗಿಲ್ಲ ಅನ್ನೋದ್ರ ಬಗ್ಗೆ ಜಾಸ್ತಿ ಟೆಕ್ನಿಕಲ್ ಆಗಿ ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಅದರ ಬಗ್ಗೆ ಮಾಹಿತಿ ನಿಮಗೆ ಬೇರೆ ಕಡೆ ಸಿಗ್ತದೆ, ಇಂಟರ್ನೆಟ್ ಎಲ್ಲ ತುಂಬಾನೇ ಇದೆ. ವೃತ್ತಿ ನಾನೊಬ್ಬ ಡಿಸೈನರು, ಇಂಡಸ್ಟ್ರಿಯಲ್ ಡಿಸೈನ್ ಮತ್ತು ಪ್ರಾಡಕ್ಟ್ ಡಿಸೈನು ಮಾಡ್ತೇನೆ. ಹಾಗಾಗಿ ನಾನು ಯಾವುದೇ ಪ್ರಾಡಕ್ಟ್ ನೋಡಿದ್ರು ಕೂಡ ಅದರಿಂದ ಎಷ್ಟು ಉಪಯೋಗ ಆಗ್ತದೆ, ಅದು ಎಷ್ಟು ಚೆನ್ನಾಗಿ ನಮ್ಮ ಬದುಕಿನಲ್ಲಿ ಸೇರ್ಕೊಳ್ಳುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತೀನಿ. ಟೆಕ್ನಿಕಲ್ ಡೀಟೇಲ್ಸನ್ನ ಜಾಸ್ತಿ ಹೇಳಲಿಕ್ಕೆ ಹೋಗೋದು, ಯಾಕಂದ್ರೆ ಅದರಿಂದ ಹೆಚ್ಚು ಉಪಯೋಗ ಇಲ್ಲ ಅಂತ ಹೇಳಿ ನನ್ನ ಏನು ಅಭಿಪ್ರಾಯ. ಜಾಸ್ತಿ ಮಾತಾಡೋದು ಬೇಡ, ಡೈರೆಕ್ಟ್ ಪ್ರಾಡಕ್ಟ್ಗೆ ಹೋಗುವ. ಇದು Wanbo DaVinci 1 ಅಂತ ಹೇಳಿ ಪ್ರೊಜೆಕ್ಟರು, ವಾನ್ಬೋ ಕಂಪ್ನಿಯಿಂದ ತಯಾರಿಸಿರ್ತದ್ದು. ಮೊದಲಿಗೆ ಈ ಪ್ರೊಜೆಕ್ಟರ್ನ ಯಾಕೆ ತಗೊಂಡೆ ಅಂತ ಕೂಡ ಹೇಳ್ತೇನೆ ನಾನು. ನಮಗೆ 2-3 ವರ್ಷ ಹಿಂದೆ ನನಗೆ ಮಗಳು ಹುಟ್ಟಿದ್ಲು. ಅದಕ್ಕಿಂತ ಮುಂಚೆ ನಾನು ನನ್ನ ಹೆಂಡತಿ ಏನು ಡಿಸೈಡ್ ಮಾಡಿದ್ವಿ ಅಂತ ಹೇಳಿದ್ರೆ, ನಮ್ಮ ಮನೆಯಲ್ಲಿ ಟಿವಿ ಇಡೋದಿಲ್ಲ ಅಂತ. ಯಾಕಂತ ಹೇಳಿದ್ರೆ ಟಿವಿಯಿಂದ ಒಳ್ಳೇದು ಇದೆ, ಆದರೆ ಕೆಟ್ಟದ್ದು ಜಾಸ್ತಿ ಆಗ್ತದೆ ಅಂತ ಹೇಳಿ, ಹಾಗಾಗಿ ಟಿವಿ ಇಡೋದಿಲ್ಲ ಅಂತ ಅಂದ್ಕೊಂಡು. ಅದಕ್ಕೆ ಇನ್ನೊಂದು ಕಾರಣ ಅಂತ ಹೇಳಿದ್ರೆ, ನಮ್ಮ ವಯಸ್ಸಾದ ಪೇರೆಂಟ್ಸ್ಗಳು ಕೂಡ ಜಾಸ್ತಿ ಟಿವಿ ನೋಡೋದನ್ನ ನಾವು ನೋಡ್ತಾ ಇದ್ವು. ಅದರಲ್ಲೂ ಕೂಡ ಈಗಿನ ಮೀಡಿಯಾ ಇದೆಯಲ್ಲ, ಪರ್ಟಿಕ್ಯುಲರ್ಲಿ ನಮ್ಮ ಇಂಡಿಯಾದಲ್ಲಿ ಇರ್ತಕ್ಕಂಥ ಮೀಡಿಯಾ ತುಂಬ ಕೆಟ್ಟದಾಗಿದೆ. ಆ ನ್ಯೂಸ್ ಚಾನಲ್ಗಳಲ್ಲಂತೂ ಯಾವಾಗಲೂ ವಿಷಯನೇ ಇರ್ತದೆ. ಹಾಗಾಗಿ ಟಿವಿ ಒಂದು ಬೇಡ ಅಂತ ಅನ್ಕೊಂಡಿದ್ದು. ಬಟ್ ಟಿವಿ ಇಲ್ಲ ಅಂತ ಹೇಳಿದ್ರೆ ಟಿವಿಲಿ ಕೆಲವು ಒಳ್ಳೇದು ಕೂಡ ಇದೆ ಅಲ್ವಾ? ಯಾಕಂದ್ರೆ ನಿಮ್ಗೆ ಒಳ್ಳೆ ಸಿನಿಮಾ ನೋಡ್ಬೋದು. ಅದು ಆದ್ಮೇಲೆ ಇನ್ನು ಇವಾಗ ಅಂತೂ ತುಂಬಾ ಪ್ಲಾಟ್ಫಾರ್ಮ್ಗಳು ಬರ್ಲಿಕ್ಕೆ ಹೋಗಿ ಒಳ್ಳೊಳ್ಳೆ ಕಂಟೆಂಟ್ಗಳು ಸಿಗ್ತಾ ಇದೆ, ಅದನ್ನ ಮಿಸ್ ಮಾಡೋದು ಬೇಡ. ಹಾಗಾಗಿ ಏನ್ ಅನ್ಕೊಂಡು ಅಂತ ಹೇಳಿದ್ರೆ, ಒಂದು ತರದ ಒಂದು ಏನು ಏನಾದ್ರು ಒಂದು ಪ್ರಾಡಕ್ಟ್ ಇದ್ರೆ ಅದ್ರಲ್ಲಿ ನಾವು ಒಂದು ಒಳ್ಳೆಯ ಎಕ್ಸ್ಪೀರಿಯನ್ಸ್ ಇರಬೇಕು, ಅಟ್ the same time ದಿನಪೂರ್ತಿ ನೋಡುವ ಹಾಗೆ ಇರಬಾರ್ದು ಅಂತ ಹೇಳಿ. ಆಗ ನಮಗೆ ಕಾಣಿಸಿದ್ದು ಈ ಪ್ರೊಜೆಕ್ಟರ್. ಇದಕ್ಕಿಂತ ಮುಂಚೆ ಪ್ರೊಜೆಕ್ಟರ್ ನಾನು ಬಳಸಿದ್ದು ಬಿಸ್ನೆಸ್ ಪ್ರೆಸೆಂಟೇಷನ್ಗೆ, ಅದಕ್ಕೆ ಇದಕ್ಕೆಲ್ಲ ಬಳಸಿರ್ತಕ್ಕಂಥದ್ದು. ಆದರೆ ಹೋಮ್ ಯೂಸ್ಗೆ ಪ್ರೊಜೆಕ್ಟರ್ ನಾನು ಜಾಸ್ತಿ ಎಲ್ಲೂ ಬಳಸಿರ್ಲಿಲ್ಲ. ನಮ್ಮಲ್ಲಿ ನಮ್ದು ಮಲೆನಾಡಿನ ಮನೆ, ಇಲ್ಲಿ ಹಿಂದೆ ಅಂದ್ರೆ ಒಂದು 10, 15, ಒಂದು 20-30 ವರ್ಷ ಹಿಂದೆ ಜನ ಪ್ರೊಜೆಕ್ಟರ್ ಇಟ್ಕೋತಾ ಇದ್ರು. ಇಲ್ಲಿ ದೊಡ್ಡ ಕಾಫಿ ದೊಡ್ಡ ಮನೆಗಳಲ್ಲಿ ಒಂದು ಪ್ರಾಜೆಕ್ಟ್ ಒಂದು ರೂಮ್ ಇರ್ತಾ ಇತ್ತು, ಅಲ್ಲಾಗ ನೋಡ್ತಾ ಇದ್ದು. ಆದ್ರೆ ಬರ್ತಾ ಬರ್ತಾ ಕಲ್ಚರ್ ಹೋಯ್ತು. ಯಾಕಂದ್ರೆ ದೊಡ್ಡ ಓಲೆಡ್ ಸ್ಕ್ರೀನ್ಗಳು ಬರ್ಲಿಕ್ಕೆ ಹೋಗಿ ಅದೇ ಜಾಸ್ತಿ ಎಲ್ಲ ಕಡೆ ಆಯ್ತು. ಈಗ ಏನಾಗಿದೆ ಅಂತ ಹೇಳಿದ್ರೆ, ಅದನ್ನ ಸ್ವಲ್ಪ ತರುವ ಅಂತ ಅನ್ಕೊಂಡು ಆಗ ಕಾಣಿಸಿದ್ದು ಈ ಪ್ರೊಜೆಕ್ಟರ್ಗಳು.
ಇದರಿಂದ ಒಂದು ನಾನು ಹೇಳಬೇಕು ಹೋಗಿ ಅಂತ ಹೇಳಿದ್ರೆ, ನಾನು ಮೊದಲು ಹೇಳಿದಾಗೆ ಇದು ಯಾವುದೇ ಪ್ರಾಜೆಕ್ಟ್ ತಗೊಂಡ್ರು ಕೂಡ ನೀವು ಅದರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರೋದು ಕತ್ಲೆಯಲ್ಲಿ. ಹೌದು, ಲೇಸರ್ ಪ್ರೊಜೆಕ್ಟರ್ಗಳಿದ್ದಾವೆ, ಡೇ ಟೈಮಲ್ಲಿ ಇದೆ. ಆದ್ರೆ ಈ ಒಂದು ಕತ್ಲೆಯಲ್ಲಿ ಅಂತ ಒಂದು ನಿಮ್ಮ ಮನಸ್ಸಲ್ಲಿ ಇದ್ರೆ ಅದು ತುಂಬಾ ಒಳ್ಳೇದಾಗುತ್ತೆ. ಯಾಕಂತ ಹೇಳಿದ್ರೆ ಆವಾಗ ನೀವು ನಿಮ್ಮ ಏನು ಮೀಡಿಯಾ ಕನ್ಸಂಪ್ಷನ್ ಇದೆಯಲ್ಲ ಅದನ್ನ ನೀವು ಸ್ವಲ್ಪ ರೆಸ್ಟ್ರಿಕ್ಟ್ ಮಾಡ್ತೀರಾ. ರಾತ್ರಿ ನೋಡ್ಬೇಕು ಅಂತ ಅನ್ಕೋತೀರಾ. ನಿಮ್ಗೆ ರಾತ್ರಿ ಟೈಮ್ ಸಿಗೋದು ಕೂಡ ಲಿಮಿಟೆಡ್ ಟೈಮ್ ಇರ್ತದಲ್ವಾ. ನಮ್ಮ ಮಲೆನಾಡಲ್ಲಿ ಬಿಡಿ ರಾತ್ರಿ ಸಕ್ಕ ಚಂದ ಇರುತ್ತೆ. ಅವಾಗ ಏನ್ ಮಾಡ್ತೀರಾ ಅಂತ ಹೇಳಿದ್ರೆ ಚೆನ್ನಾಗಿ ಯೋಚನೆ ಮಾಡಿ ಏನು ನಿಮ್ಗೆ ಉಪಯೋಗ ಆಗುತ್ತೆ ಅದನ್ನ ಮಾತ್ರ ನೋಡ್ತೀರಾ. ಸುಮ್ಮನೆ ಬೇಡ ಬೇಡ ಖಂಡಿತ ನಾನು ಬೇಕಾದ್ರೆ ನಿಮ್ಗೆ ಬರೆದು ಕೊಡ್ತೇನೆ, ನೀವು ನ್ಯೂಸ್ಗಳನ್ನಾಗ್ಲಿ ಯಾವ್ದೋ ಕೂಡ ನೀವು ಪ್ರೊಜೆಕ್ಟರ್ ನೋಡೋದಿಲ್ಲ. ನೀವು ನೋಡಿದ್ರೆ ಅದು ಒಳ್ಳೆ ಸಿನಿಮಾ, ಅದು ಸಿನಿಮಾನೂ ಅಷ್ಟೇ, ಯಾವ್ದೋ ಓಕೆ ಏನೋ ಯಾವ್ದಾವ್ದೋ ಥರ ಸಿನಿಮಾ ನೋಡೋದಿಲ್ಲ, ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಬರ್ತಕ್ಕಂಥ ಸಿನಿಮಾ ನೋಡ್ತೀರಾ. ಹಾಗಾಗಿ ನಿಮ್ಮ ಮೀಡಿಯಾ ಕನ್ಸಂಪ್ಷನ್ ಇದೆಯಲ್ಲ ಅದರ ಕ್ವಾಲಿಟಿ ತುಂಬಾನೇ ಅಪ್ಗ್ರೇಡ್ ಆಗ್ತದೆ ಪ್ರೊಜೆಕ್ಟರ್ ಇದ್ರೆ. ಎರಡನೇದು, ನಿಮ್ಮ ಮನೇಲಿ ಮಕ್ಳು ಇರ್ತಾರಲ್ಲ, ಈಗ ನನ್ನ ಮನೇಲಿ ನನ್ನ ಮಗಳಿಗೆ ಈಗ ನಾಡ್ದಿಗಳು 3 ವರ್ಷ ಆಗ್ತದೆ. ಅವಳಿಗೆ ಪ್ರಾಜೆಕ್ಟ್ ತುಂಬಾನೇ ಇಷ್ಟ ಆಗುತ್ತೆ. ಯಾಕಂತ ಹೇಳಿದ್ರೆ ದೊಡ್ಡ ಸ್ಕ್ರೀನಲ್ಲಿ ಬರ್ತದೆ. ಅವಳು ಹಗಲಿಡೀ ಯಾವುದೇ ತರದ ಟಿವಿ ನೋಡೋದಿಲ್ಲ. ಯಾಕಂದ್ರೆ ಒಮ್ಮೆ ಪ್ರೊಜೆಕ್ಟರ್ ನೀವು ನೋಡಿದ ಮೇಲೆ ನೀವು ಯಾವತ್ತೂ ಟಿವಿ ವಾಪಸ್ ಹೋಗುದಿಲ್ಲ, ಆಯ್ತಾ? ಹಗಲಿಡೀ ಅವಳು ಟಿವಿ ನೋಡಲ್ಲ, ಯಾರು ಟಿವಿ ಹಾಕಿದ್ರು ಕೂಡ ಅವಳು ಟಿವಿ ಬೇಡ. ಅವಳೇನಂತ ಹೇಳ್ತಾರೆ, ರಾತ್ರಿನೇ ನಾನು ಇದು ನೋಡ್ತೀನಿ ಅಂತ ಹೇಳ್ತಾಳೆ. ಆವಾಗ ನಾವು ಒಂದು ಯಾವ್ದೋ ಒಂದು ಒಳ್ಳೆ ಫಿಲ್ಮ್ನು, ಯಾವುದೋ ಒಂದು ಲರ್ನಿಂಗ್ ಇರ್ತಕ್ಕಂಥದ್ದು ಅಥವಾ ಯಾವುದೋ ಒಂದು ಅನಿಮಲ್ ಡಾಕ್ಯುಮೆಂಟ್ ಅನ್ನೋದನ್ನ ಹಾಕಿ ಕೂತ್ರೆ ಒಂದು ಗಂಟೆ ಅಷ್ಟೊತ್ತಿಗೆ ನಿದ್ದೆ ಬರತ್ತೆ, ಮಲ್ಕೋತಾಳೆ. ಈ ತರ ನಾವು ಮಾಡಿರ್ತಕ್ಕಂಥದ್ದು. ಇದರಿಂದ ಏನಾಗಿದೆ ಅಂತ ಹೇಳಿದ್ರೆ ನಮ್ಮ ಮನೆಯಲ್ಲಿ ಮಗುವಿನ ಟಿವಿಯಿಂದ ಆಗತಕ್ಕಂಥ ಎಲ್ಲಾ ದುಷ್ಪರಿಣಾಮಗಳು ಕೂಡ ಹೋಗಿದೆ. ಅವಳು ಈಗಲೂ ಕೂಡ ನೀವು ಈ ಬೇರೆ ಮಕ್ಕಳು ಹೇಳ್ದಂಗೆ ಅದೇನೋ ಬರ್ತಾವಲ್ಲ ಏನೋ ಚಾನಲ್ಗಳು, ಯಾವ ಗೊತ್ತಿಲ್ಲ. ಅವಳು ಗೊತ್ತಿರೋದು ಅಂತ ಹೇಳಿದ್ರೆ ಟಿವಿ ನೋಡ್ತಾಳೆ, ಅದರಲ್ಲೆಲ್ಲ ಕೆಲವು ಮೂವಿಗಳು ನೋಡ್ತಾಳೆ. ಎಷ್ಟೋ ಮೂವಿಗಳನ್ನ ನಾನು ಚಿಕ್ಕಲ್ಲಿ ನೋಡಿರ್ತಕ್ಕಂಥ ಮೂವಿ ಮತ್ತೆ ವಾಪಸ್ಸು ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಲ್ಲಿ ನೋಡ್ತಾ ಇದ್ದೇನೆ. ಅದು ನಂಗೆ ತುಂಬಾ ಇಷ್ಟ ಆಯ್ತು. ಈಗ ಪ್ರಾಡಕ್ಟ್ಗೆ ಡೇಟಾ ಬರ್ತೀನಿ. ಇದು ವಾನ್ಬೋದು ಕಂಪ್ನಿದು, wanbo davinci ಅಂತ ಮೊದಲು ಹೇಳಿದ ಹಾಗೆ. ನನಗೆ ಮೊದಲು ಇದರ ಬಗ್ಗೆ ಇಷ್ಟ ಆಗಿದೆ ಇದರ ಡಿಸೈನ್. ನಾನು ಒಬ್ಬ ಇಂಡಸ್ಟ್ರಿಯಲ್ ಡಿಸೈನರ್, ಪ್ರಾಡಕ್ಟ್ ಡಿಸೈನ್ ಮಾಡ್ತೀನಿ ಅಲ್ವಾ, ನನಗೆ ಡಿಸೈನ್ ತುಂಬಾ ಅಪ್ರಿಷಿಯೇಟ್ ಮಾಡ್ತೀನಿ. ಇಲ್ಲಿ ನನಗೆ ನಾನು ಮೊದಲು ಇದಕ್ಕೆ ಝೀರೋ ಆಗಿದ್ದೆ ಯಾಕಂತ ಹೇಳಿದ್ರೆ ಡಿಸೈನ್ ಇಂದ. ಬಹಳ ನೀಟಾದ ಡಿಸೈನ್ ಇದು. ಪರ್ಟಿಕ್ಯುಲರ್ ನನಗೆ ಒಬ್ಸೆಷನ್ ಇರತಕ್ಕಂಥದ್ದು ಹೀಟ್ ವೆಂಟ್ ಡಿಸೈನ್. ನಾನು ಯಾವುದೇ ಪ್ರಾಡಕ್ಟ್ ಡಿಸೈನ್ ಮಾಡಿದ್ರು ಕೂಡ ಹೀಟ್ ವೆಂಟ್ ಡಿಸೈನ್ ಮಾಡ್ಲಿಕ್ಕೆ ತುಂಬಾ ಟೈಮ್ ಸ್ಪೆಂಡ್ ಮಾಡ್ತೇನೆ. ಅದು ನನಗೆ ಈ ಜರ್ಮನ್ ಡಿಸೈನರ್ ಡೀಟರ್ ರ್ಯಾಮ್ಸ್ ಇದಾರಲ್ಲ, ಅವರ ಹೀಟ್ ವೆಂಟ್ಸ್ ಡಿಸೈನ್ ಅನ್ನ ನಾನು ಯಾವಾಗಲೂ ಅಪ್ರಿಷಿಯೇಟ್ ಮಾಡಿ ಅದೇ ನನಗೆ ಇನ್ಫ್ಲುಯೆನ್ಸ್ ಆಗಿದೆ ಅನ್ಸುತ್ತೆ. ಹಾಗಾಗಿ ಎಲ್ಲೆಲ್ಲಿ ಹೀಟ್ ವೆಂಟ್ಸ್ ಚೆನ್ನಾಗಿ ಮಾಡಿರ್ತಾರಲ್ಲ, ಅದು ನನಗೆ ತುಂಬಾ ಅಟ್ರಾಕ್ಟಿವ್ ಆಗ್ತದೆ. ಈಗ ನೀವು ಐಮ್ಯಾಕ್ ಅಲ್ಲಿ ಕೂಡ ಬಹಳ ಚೆನ್ನಾಗಿತ್ತು ಮಾಡಿದ್ದಾರೆ ಅದನ್ನ. ಇನ್ನು ನೀವೆಲ್ಲ ಒಳ್ಳೆ ಹಳೆಯ ಬ್ರೌನ್ ಪ್ರಾಡಕ್ಟ್ಸ್ ಎಲ್ಲ ಇದೆ. ಅದೇ ತರ ಇದರಲ್ಲಿ ಕೂಡ ಬಹಳ ನೀಟಾದ ಡಿಸೈನ್ ಇದು. ಇದು ಪ್ಲಾಸ್ಟಿಕ್ ಬಾಡಿ ಹೌದು, ಬಟ್ ಪ್ರೊಡಕ್ಷನ್ ಕ್ವಾಲಿಟಿ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಕೂಡ ನಿಮ್ಮ ಮೋಲ್ಡ್ ಲೈನ್ಸ್ ಎಲ್ಲ ಅಷ್ಟು ಕ್ಲೀನಾಗಿ ವಿಸಿಬಲ್ ಇಲ್ಲ. ಹೌದು, ಯಾಕೆ ಈ ಒಂದು ಪ್ರಾಡಕ್ಟ್ ಡೈರೆಕ್ಟ್ ಆಗಿ ಲೆನ್ಸ್ ಬಗ್ಗೆ ಮಾತಾಡ್ದೇನೆ ಇದನ್ನ ಮಾತಾಡ್ತೇನೆ ಅಂತ ಹೇಳಿದ್ರೆ, ಈ ಒಂದು ಆಸ್ಪೆಕ್ಟ್ ನಾವು ಅಪ್ರಿಷಿಯೇಟ್ ಮಾಡಲೇಬೇಕು. ಒಂದು ಬಹಳ ನೀಟಾಗಿ ಮಾಡಿದೆ. ಈ ಪ್ರಾಜೆಕ್ಟ್ ತಗೊಳ್ಳೋಕ್ಕಿಂತ ಮುಂಚೆ ನಾನು ಇನ್ನೊಂದು ಪ್ರಾಜೆಕ್ಟನ್ನು <coughs> ಫೈನಲೈಸ್ ಮಾಡಿದೆ. ಅದು ಎಕ್ಸ್ಮಿಂಗ್ ಪೇಜ್ ಒನ್ ಅಥವಾ ಹೋಮ್ ಸಿನಿಮಾ ಅಂತಿದೆಯಲ್ಲ, ಏನು ಫಾರ್ ಮೂವೀಸ್ ಅಂತ ಒಂದು ಕಂಪ್ನಿ ಇದೆ, ಅವರದ್ದು ಪ್ರಾಜೆಕ್ಟ್ ಒಂದು ಮಾಡಿದೆ. ಸೇಮ್ ಪ್ರೈಸ್ ರೇಂಜ್ಗಿಂತ ಒಂದು 10,000 ಹೆಚ್ಚು ಇತ್ತು ಅನ್ಸುತ್ತೆ. ಅದು ಕೂಡ ನಂಗೆ ಇಷ್ಟ ಆಗಿತ್ತು. ಆದರೆ ಡಿಸೈನ್ ಕಂಪೇರ್ ಮಾಡಿದಾಗ ನನಗೆ ಇದು ತುಂಬ ಇಷ್ಟ ಆಯ್ತಿದು. ಎಲ್ಲ ಥರದಲ್ಲೂ ಕೂಡ ಒಂದು ಸಿಂಪಲ್ ಮಿನಿಮಲ್ ಡಿಸೈನ್. ನಾನು ಪರ್ಟಿಕ್ಯುಲರ್ಲಿ ಅದನ್ನ fan of this kind of design ಅನ್ನು ಇಷ್ಟಪಡ್ತೇನೆ. ಪ್ಲಾಸ್ಟಿಕ್ ಬಾಡಿ ಇದೆ, ಹಾಗೆ ಫ್ರಂಟಲ್ಲಿ ಈ ಏನು ಈ ಕ್ಲಾತ್ ಟ್ರೀಟ್ಮೆಂಟ್ ಕೂಡ ಬಹಳ ಚೆನ್ನಾಗಿದೆ. ಇದು ಹೊಸ ಪ್ರಾಜೆಕ್ಟ್ ಅಲ್ಲ, ಈಗ ನಾನು ಯೂಸ್ ಮಾಡೋಕೆ ಶುರು ಮಾಡಿ ಒಂದು 6 ತಿಂಗಳಾಯಿತು. ಎಕ್ಸ್ಟೆನ್ಸಿವ್ ಆಗಿ ಪ್ರತಿದಿನ ಯೂಸ್ ಮಾಡಿದ್ದೀನಿ. ಹಾಗಾಗಿ ನಾನೇನು ಒಪಿನಿಯನ್ ಹೇಳ್ತೀನಲ್ಲ, ಅದು ತುಂಬ ಟೈಮ್ ಆದಮೇಲೆ ನಿಮ್ಮ ಮುಂದೆ ಬರ್ತಾ ಇರೋದು, ಹಾಗಾಗಿ ನಿಮಗೆ ಯೂಸ್ ಆಗೋದು ಅಂತ ಹೇಳ್ತೇನೆ. ಫ್ರಂಟಲ್ಲಿ ಕ್ಯಾಮ್ರಾಗಳಿದೆ. ಈ ಕ್ಯಾಮ್ರಾ ನಿಮ್ಮ ಏನು ಗೋಡೆ ನೋಡ್ಬಿಟ್ಟು ಅಲ್ಲಿ ಅದನ್ನ ಪ್ರೊಜೆಕ್ಟ್ ಮಾಡೋ ಇಮೇಜನ್ನು ಸರಿಯಾಗಿ ಕರೆಕ್ಟ್ ಮಾಡ್ತದೆ. ಆಟೋ ಕರೆಕ್ಷನ್, ಆಟೋ ಕೀಸ್ಟೋನ್ ಅಂತ ಹೇಳ್ತಾರೆ, ಅದೆಲ್ಲ ಇದರಲ್ಲಿ ಆಗ್ತದೆ. ಬಹಳ ಚೆನ್ನಾಗಿದೆ. ಎಸ್ಫೆರಿಕಲ್ ಲೆನ್ಸು ಅಂತ ಇದೆ. ಅದ್ರ ಬಗ್ಗೆ ನೀವು ಓದಿರೋ ತಿಳಿಯುತ್ತೆ ನಿಮಗೆ. ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಾಗಿ ಏನು ಗೊತ್ತಾ ಇದರಲ್ಲಿ ಇರ್ತಕ್ಕಂಥ ಇಷ್ಟ ಆಗಿದೆ ನನಗೆ ಇದರಲ್ಲಿರ್ತಕ್ಕಂಥ ಸ್ಪೀಕರು. ನಿಮ್ಗೆ ಆಶ್ಚರ್ಯ ಆಗ್ಬೋದು ಯಾಕೆ ಸ್ಪೀಕರ್ಗೆ ಅಷ್ಟು ಇಂಪಾರ್ಟೆನ್ಸ್ ಅಂತ. ನಾನು ಇಲ್ಲಿ ಹೋಮ್ ಥಿಯೇಟರ್ ಸೆಟಪ್ ಮಾಡಿದಾಗ ನನ್ನ ಹತ್ರ ಒಂದು ಹೋಮ್ ಥಿಯೇಟರ್ ಸಿಸ್ಟಮ್ ಇದೆ, ಅದಕ್ಕೆ ನಾನು ಬ್ಲೂಟೂತ್ ಕನೆಕ್ಟ್ ಮಾಡ್ತೇನೆ, ಅದನ್ನ ಯೂಸ್ ಮಾಡ್ತೇನೆ. ಆದರೆ ಈ ಪ್ರೊಜೆಕ್ಟರ್ ನಿಮಗೆ ಇನ್ನೊಂದು ಅಡ್ವಾಂಟೇಜ್ ಕೊಡುತ್ತದೆ ಅಂತ ಹೇಳಿದ್ರೆ ಮೊಬಿಲಿಟಿ. ಇದೇನಾಗಿದೆ ಅಂತ ಹೇಳಿದ್ರೆ ಟಿವಿ ನೀವೆಲ್ಲ ಕಡೆ ಎತ್ಕೊಂಡು ಹೋಗಕ್ಕಾಗಲ್ಲ, ಇದನ್ನ ನೀವು ಇಷ್ಟೇ ತೂಕ ಇದೆಯಲ್ಲ ಎಲ್ಲಿ ಬೇಕಾದ್ರೆ ಎತ್ಕೊಂಡು ಹೋಗ್ಬೋದು. ಇದು ಯಾಕೆ ನನಗೆ ಸ್ಪೆಷಲ್ ಅನಿಸ್ತು ಅಂತ ಹೇಳಿದ್ರೆ, ನಮ್ದು ಮಲೆನಾಡು, ಇಲ್ಲಿ ನಾವು ತೋಟದಲ್ಲೆಲ್ಲ ಅಡಿಕೆ ಕೊನೆನ ತಂದ್ಬಿಟ್ಟು ರಾತ್ರಿ ಹೊತ್ತು ಸುಲಿಯೋದು ಬಿಡಿಸೋದು ಮಾಡ್ತಾ ಇರ್ತೇವೆ. ಅವಾಗ ನಾನು ಇದನ್ನ ಎತ್ಕೊಂಡು ಹೋಗ್ಬಿಟ್ಟು ಅಲ್ಲಿ ನನ್ನ ತಮ್ಮ ತಗೊಂಡೋಗಲ್ಲಿ ಇಟ್ಬಿಡ್ತಾನೆ, ಎಲ್ಲಿಗೆ, ಅಡಿಕೆ ಸುಲಿಯಲ್ಲಿಗೆ. ಅಲ್ಲೊಂದು ಮುಂದೆ ಒಂದು ಪರದೆ, ಪರದೆ ಅಂತ ಹೇಳಿದ್ರೆ ಏನಿಲ್ಲ, ಯಾವುದೋ ಒಂದು ಕ್ಯಾನ್ವಾಸ್ ಏನೋ ಒಂದು ನಮ್ಮ ಹಳ್ಳಿಲಿ ಅಂದ್ರೆ ಸಾಕು, ನಿಮ್ಗೆ ಎಷ್ಟು ಬೇಕಾದ್ರೆ ಸಿಗ್ತದೆ. ಅದನ್ನ ಹಾಕ್ಬಿಟ್ಟು ಅದನ್ನೊಂದು 10-15 ಅಡಿ ಆಗ್ಲಿಕ್ಕೆ ದೊಡ್ಡ ಥಿಯೇಟರ್ ಸೆಟಪ್ ಮಾಡ್ಬಿಟ್ಟು ಅದರಲ್ಲಿ ಪ್ರೊಜೆಕ್ಟ್ ಮಾಡಿದ್ರೆ ರಾತ್ರಿ ಅಡಿಕೆ ಸುಲಿತಾರಲ್ಲ ಅವ್ರಿಗೂ ಒಂದು ಗುಡ್ ಎಕ್ಸ್ಪೀರಿಯನ್ಸ್ ಆಗ್ತದೆ. ಸ್ಪೀಕರ್ ಇದೆಯಲ್ಲ, ಈ ಸ್ಪೀಕರ್ ಕೂಡ ಜೊತೆ ಹೋಗೋದ್ರಿಂದ ನಿಜ ಹೇಳ್ಬೇಕಂದ್ರೆ ನನ್ಗೆ ಯಾವತ್ತೂ ಕೂಡ ಅಡಿಷನಲ್ ಸ್ಪೀಕರ್ ಬೇಕು ಅಂತ ಅನ್ಸಿಲ್ಲ, ಅಷ್ಟು ಪವರ್ಫುಲ್ ಇದೆ ಸ್ಪೀಕರ್. 8 ವ್ಯಾಟ್ದು 2 ಸ್ಪೀಕರ್ ಇದೆ ಅಂತ ವಾನ್ಬೋ ಹೇಳ್ತಾರೆ. ಅದು ಸ್ಪೆಸಿಫಿಕೇಶನ್ ಏನೋ ಗೊತ್ತಿಲ್ಲ, ಬಟ್ ಎಕ್ಸ್ಪೀರಿಯನ್ಸ್ ವೈಸ್ ತುಂಬಾನೇ ಚೆನ್ನಾಗಿದೆ. ಯಾವತ್ತೂ ಕೂಡ ವಾಲ್ಯೂಮ್ ಕಮ್ಮಿ ಅಂತ ಅನಿಸಿಲ್ಲ, ಬಹಳ ಚೆನ್ನಾಗಿ ಅನ್ನಿಸ್ತು. ಈ ಸ್ಪೀಕರ್ ಅಡಿಷನ್ ಇದ್ರ ಜೊತೆ ಸೇರಿಸಿರೋದು ಬಹಳ ಖುಷಿಯ ವಿಚಾರ. ಇದೇ ಕಾರಣಕ್ಕೆ ನಾನು ಇನ್ನೊಂದು ಪ್ರಾಜೆಕ್ಟ್ ಕೂಡ ಫೈನಲೈಸ್ ಮಾಡಿದೆ. ಹೇಳಿದ್ರೆ ಹೋಮ್ ಸಿನಿಮಾದಿತ್ತಲ್ಲ, ಇದು ಫಾರ್ ಮೂವೀಸ್ದು, ಅವರಲ್ಲಿ ಬಾಸ್ಟನ್ ಡೈನಾಮಿಕ್ಸ್ದು ಸ್ಪೀಕರ್ ಇತ್ತು. ಯಾಕಂದ್ರೆ ನೀವು ತಗೊಂಡು ಹೋಗ್ಬೇಕಾದ್ರೆ ಎಲ್ಲ ಒಟ್ಟಿಗೆ ಹೋಗ್ಬೇಕು, ಈಗ ಹೋಮ್ ಥಿಯೇಟರ್ ಎಲ್ಲ ಕಡೆ ತಗೊಂಡು ಹೋಗಕ್ಕಾಗ್ಲಿ ಆಗೋದಿಲ್ಲ ಅಲ್ವಾ. ಬಹಳ ಇಷ್ಟ ಆಯ್ತು ಅದೊಂದು ಸ್ಪೀಕರ್ಲಿ. ಹಾಗೇನೆಯ ಇಲ್ಲಿ ಇನ್ನೊಂದು ಹೇಳ್ಬೇಕಂತ ಹೇಳಿದ್ರೆ ಇದರ ಆಪರೇಟಿಂಗ್ ಸಿಸ್ಟಮ್, ಇದರಲ್ಲಿರ್ತಕ್ಕಂಥದ್ದು ಆಂಡ್ರಾಯ್ಡ್ 11, ಆಂಡ್ರಾಯ್ಡ್ 11 ಇರೋದು. ನಾನು ಗೂಗಲ್ದ ಅಷ್ಟು ದೊಡ್ಡ ಫ್ಯಾನ್ ಅಲ್ಲ. ಯಾಕಂತ ಹೇಳಿದ್ರೆ ಗೂಗಲಲ್ಲಿ ಒಳ್ಳೆ ಡಿಸೈನ್ಗಳಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಈಗ ನೋಡಿದ್ರೆ ನೀವು ಗೂಗಲ್ ಡಿಸೈನ್ ತುಂಬ ಕೆಟ್ಟದಾಗಿರ್ತದೆ. ಫಾರ್ ಎಕ್ಸಾಂಪಲ್ ನೀವು ಅವ್ರ ಐಕಾನ್ಗಳನ್ನ ತಗೊಳ್ಳಿ, ಅವ್ರದ್ದು ಫೋಟೋಸು ಮತ್ತೆ ಅವರ ಒನ್ ಡ್ರೈವ್ದು ಅಥವಾ ಅವ್ರದ್ದು ಜಿಮೇಲ್ದು, ಮ್ಯಾಪ್ದು ಐಕನ್ ಎಲ್ಲ ಒಂದೇ ಥರ ಇದೆ. ಯಾರು ಸಡನ್ ಆಗಿ ನನಗೆ ಫೋನಲ್ಲಿ ಒಂದ್ಸರಿ ಗೊತ್ತಾಗಲ್ಲ, ಮ್ಯಾಪ್ ಒತ್ಬೇಕಾದ್ರೆ ನಾನು ಫೋಟೋಸ್ ಒತ್ಬಿಡ್ತೀನಿ, ನಾನು ಡಿಸೈನರ್ ಆಗಿ ಕೂಡ ಅಷ್ಟು ಕನ್ಫ್ಯೂಸಿಂಗ್ ಐಕನ್ಸ್ ಮಾಡ್ತಾರೆ. ಇಂಟರ್ಫೇಸ್ ವೈಸು ಕೂಡ ಅಷ್ಟೇ, ಗೂಗಲ್ದು <clears throat> ನೀವು ಐಕನ್ ಹೈಲೈಟ್ ಆಗಿದೆ ಅಷ್ಟಿಲ್ವ ಗೊತ್ತಾಗುತ್ತೆ. ಯಾಕಂದ್ರೆ ನಮ್ಮ ಮನೇಲಿ ಇನ್ನೊಂದು ಅಂದ್ರೆ ನಮ್ಮ ತಂದೆ ತಾಯಿ ಇದಾರಲ್ಲ, ಅವ್ರ ಮೇಲೆ ಒಂದು ಫೈರ್ ಟಿವಿ ಇದೆ. ಫೈರ್ ಟಿವಿಲಿ UI ಭಾರಿ ಚೆನ್ನಾಗಿದೆ, ಅಂದ್ರೆ ನಿಮ್ಗೆ ಯಾವ್ದು ಹೈಲೈಟ್ ಆಗಿದೆ ಅಂತ ಭಾರಿ ಚೆನ್ನಾಗಿ ಕಾಣಿಸುತ್ತೆ. ಬಟ್ ಅದಲ್ಲ, ಗೂಗಲ್ ಯಾವ್ದ್ರಲ್ಲಿ ಬೆಸ್ಟ್ ಅಂತ ಹೇಳಿದ್ರೆ ಅವರ ಬ್ಯಾಕ್ ಎಂಡ್ ಅಲ್ಲಿ ಭಾರಿ ಚೆನ್ನಾಗಿದೆ. ಅಂದ್ರೆ ಫೈರ್ ಟಿವಿ ನಿಮ್ಗೆ ಲ್ಯಾಗ್ ಆಗುತ್ತೆ, ಅದೆಲ್ಲ ಆಗುತ್ತೆ. ಗೂಗಲ್ OS ಅಲ್ಲಿ ಆ ಥರದ್ದು ಯಾವುದೇ ಸಮಸ್ಯೆ ಇಲ್ಲ. ಈ 6 ತಿಂಗಳಲ್ಲಿ ಒಂದು ಸಾರಿ ನನಗೆ ಲ್ಯಾಗ್ ಆಗೋದಾಗಿರ್ಲಿ, ಎಲ್ಲಾದ್ರೂ ಗ್ಲಿಚ್ ಆಗಿ ಶಟ್ಡೌನ್ ಆಗಿಲ್ಲ, ಅವೆಲ್ಲ ಏನೂ ಆಗಿಲ್ಲ. ಆ ವಿಷಯದಲ್ಲಿ ಗೂಗಲ್ ಮಾತ್ರ ಬೆಸ್ಟ್. ಅಂದ್ರೆ ಗೂಗಲ್ ಅಲ್ಲಿ ಒಳ್ಳೆ ಡೆವಲಪರ್ಸ್ ಇದ್ದಾರೆ, ಒಳ್ಳೆ ಡಿಸೈನ್ಸ್ ಇಲ್ಲ. ಯಾರು ಗೂಗಲ್ ಕನ್ನಡದವ್ರು ನೋಡ್ತಾ ಇದ್ರೆ ಒಂದಷ್ಟು ಒಳ್ಳೆ ಡಿಸೈನ್ಗಳನ್ನ ಹೈರ್ ಮಾಡಿ. ಯಾಕಂತ ಹೇಳಿದ್ರೆ ನಿಮ್ ಡಿಸೈನ್ ಮಾತ್ರ ತುಂಬಾ ಇಂಪ್ರೂವ್ ಆಗ್ಬೇಕು. ಅದರಲ್ಲೂ ಯೂಸರ್ ಸೆಂಟರ್ ಡಿಸೈನ್ ಇದೆಯಲ್ಲ, ಅದು ಅಷ್ಟು ಇಂಪ್ರೂವ್ ಆಗಿಲ್ಲ ಅಂತ ಹೇಳಿ ನನ್ನ ಅಭಿಪ್ರಾಯ. ಅದಿರ್ಲಿ, ಪ್ರಾಡಕ್ಟ್ ವೈಸ್ ಗೂಗಲ್ ವೈಸ್ ತುಂಬಾ ಸಖತ್ತಾಗಿದೆ. ಆಮೇಲೆ ಇದಕ್ಕೆ ಅವ್ರು ಹೇಳ್ತಾ ವೈಡಿವೈನ್ ಸರ್ಟಿಫಿಕೇಶನ್ ಅದೆಲ್ಲ ಇದೆ ಅಂತ ಹೇಳಿ, ಅಂದ್ರೆ ಸ್ಟ್ರೀಮಿಂಗಿಗೆ ತುಂಬಾ ಕೆಲವು ಪ್ರಾಜೆಕ್ಟ್ ಅಲ್ಲಿ ಕೆಲವು ಆ್ಯಪ್ಗಳು ಸ್ಟ್ರೀಮ್ ಆಗೋದಿಲ್ಲ, ಕೆಲವರಲ್ಲಿ ನೆಟ್ಫ್ಲಿಕ್ಸ್ ಸ್ಟ್ರೀಮ್ ಆಗೋದಿಲ್ಲ, ಏನಾಗೋದಿಲ್ಲ. ಇದರಲ್ಲಿ ಆ ಥರದ್ದು ಯಾವುದೇ ಸಮಸ್ಯೆ ಆಗಿಲ್ಲ. ನೆಟ್ಫ್ಲಿಕ್ಸು, ಹಾಟ್ಸ್ಟಾರು, ZEE5, Jio 5, ಏನು ಜಿಯೋ ಸಿನಿಮಾ, ಪ್ರೈಮು ಯಾವುದಿದೆ ಅವೆಲ್ಲ ಸಬ್ಸ್ಕ್ರಿಪ್ಷನ್ ಕೂಡ ತಗೊಂಡಿರ್ತೀವಿ, ಅವೆಲ್ಲವೂ ಕೂಡ ಎಲ್ಲ ಆಗ್ತಿದೆ, ಎಲ್ಲ ಸಮಸ್ಯೆ ಇಲ್ಲ. ನಾನು ಇದಕ್ಕೆ PCನ ಕನೆಕ್ಟ್ ಮಾಡಿಲ್ಲ ಅಂತ ತಮ್ಮ ಕನೆಕ್ಟ್ ಮಾಡ್ತೈತೆ ಒಮ್ಮೊಮ್ಮೆ. ಯಾಕಂತ ಹೇಳಿದ್ರೆ ನನಗೆ PC colour ಏನು ಹೇಳ್ತಾರಲ್ಲ, ಕಲರ್ ಕರೆಕ್ಟಾಗಿ ರೆಪ್ರೆಸೆಂಟ್ ಮಾಡುತ್ತಾ ಇಲ್ವಾ ಅಂತ, ಅದು ನನ್ಗೆ ಅಗತ್ಯ ಆಗಿಲ್ಲ. ಯಾಕಂತ ಹೇಳಿದ್ರೆ ನಾನು ಕಲರ್ಗೋಸ್ಕರ ಎಲ್ಲ ತಗೊಂಡಿರೋದು, ಇದು ತಗೊಂಡಿರೋದು ಅದಕ್ಕೆ ನನ್ನ ಮೂವಿ ಎಕ್ಸ್ಪೀರಿಯನ್ಸ್ಗೆ. ಆ ವಿಷಯದಲ್ಲಿ ಈ ಜಾಬನ್ನ ಬಹಳ ಚೆನ್ನಾಗಿ ಮಾಡ್ತಾ ಇದೆ. ಹಾಗೆ ನೋಡಿದ್ರೆ ನಿಮಗೆ ಪವರ್ಗೆ ಹೋದ್ರೆ ಇನ್ನು ನಿಮಗೆ ನಾರ್ಮಲ್ ಪವರ್ ಕನೆಕ್ಟರ್ ಇದೆ ಹಿಂದ್ಗಡೆ ಹೋದ್ರೆ. ಆಮೇಲೆ ನಿಮಗೆ HDMI connect ಕೂಡ ಇದೆ, ಆಮೇಲೆ AUX out ಇದೆ, ಆಮೇಲೆ ನಿಮಗೆ ಇನ್ನು ಸುಮಾರೆಲ್ಲ ಇದಾವಲ್ಲಿ. ಅದ್ಯಾವುದು ನಾನು ಬಳಸಿಲ್ಲ. ಯಾಕಂತ ಹೇಳಿದ್ರೆ ಬ್ಲೂಟೂತ್ ಅಲ್ಲಿ ಸ್ಪೀಕರ್ ಕನೆಕ್ಟ್ ಆಗ್ತದೆ, ಮತ್ತೆ ಸ್ಮಾರ್ಟ್ ಪ್ರೊಜೆಕ್ಟರ್ ಆಗಿರೋದ್ರಿಂದ ಯಾವುದೇ ತರಹದ ಅಡಿಷನಲ್ ಡಿವೈಸ್ ಬೇಕಾಗಿಲ್ಲ. ಹಾಗಾಗಿ ಬಹಳ ಸುಲಭ ಆಗಿದೆ. ಇದು ನಾನ್ ಮಾತ್ರ ಅಲ್ಲ, ನಮ್ಮ ತಂದೆ ಅವರು ಕೂಡ ಒಂದು, ಅವ್ರಿಗೂ 75 ವರ್ಷ ಆಯ್ತು, ಅವ್ರಿಗೂ ತುಂಬಾನೇ ಇಷ್ಟ ಆಗಿದೆ ಈ ಪ್ರಾಡಕ್ಟ್. ಅವ್ರು ಹೇಳ್ತಿದ್ರು, ಎಲ್ಲಿಂದ ತಗೊಂಬಂದು ಎಷ್ಟು, ನನ್ಗೆ ಇನ್ನೊಂದು ಬೇಕು ಅಂತ ಹೇಳಿ. ಅಂತ ಅಂದ್ರೆ ಅವ್ರಿಗೂ ಕೂಡ ಈ ಎಕ್ಸ್ಪೀರಿಯನ್ಸ್ ಮನೆಯಲ್ಲಿ ರಾತ್ರಿ ಒಂದು ಯಕ್ಷಗಾನ ಹಾಕೋತಾರೆ. ಯಾಕಂದ್ರೆ ಅವರಿಗೆ ಯಕ್ಷಗಾನ ಅನ್ನೋದು ತುಂಬಾ ಇಷ್ಟ. ಟಿವಿಲಿ ಯಕ್ಷಗಾನ ನೋಡಿದ್ರೆ ಆ ಫೀಲ್ ಬರಲ್ಲಂತೆ, ಇದ್ರಲ್ಲಿ ದೊಡ್ಡದಾಗಿ ಬಂದ್ರೆ ಮನೆ ಎದುರುಗಡೆ ರಂಗಸ್ಥಳ ಇದ್ದಂಗೆ ಕಾಣಿಸ್ತಂತೆ ಅವ್ರಿಗೆ. ಹಾಗಾಗಿ ಯಕ್ಷಗಾನ ತುಂಬಾ ಎಂಜಾಯ್ ಮಾಡ್ತಾರೆ. ಅವ್ರು ಮಾತ್ರ ಅಲ್ಲ, ನಮ್ಮ ಊರಿನ ಸುಮಾರು ಜನ ಬಂದ್ಬಿಟ್ಟು ನಮ್ಮ ಮನೇಲಿ ಇದು ವರಂಡಲ್ಲಿ ಕುತ್ಕೊಂಡು ಯಕ್ಷಗಾನ ನೋಡ್ತಾ ಇರ್ತಾರೆ. ತಮ್ಮ ಅಂತೂ ಅದನ್ನೊಂದು ಯಕ್ಷಗಾನ ಟೆಂಟ್ ತರ ಮಾಡಿರ್ತಾನೆ. ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂತ ಹೇಳಿದ್ರೆ, ಈ ಪ್ರಾಡಕ್ಟು ಅಷ್ಟು ವ್ಯಾಲ್ಯೂನ ಸೇರಿಸಿದೆ ನಮ್ಮ ಜೀವನಕ್ಕೆ. ಇವತ್ತಿಗೂ ಕೂಡ ಇದು ಈ ಪ್ರಾಡಕ್ಟ್ ಈ ಯೂಸ್ಫುಲ್ನೆಸ್ ಜಾಸ್ತಿ ಆಗ್ತಾನೆ ಇದೆ. ಮತ್ತೆ ನಾನು ಇದನ್ನ ಹೇಗೆ ನೋಡ್ತಾ ಇದ್ದೀನಿ ಅನ್ನೋ ಬಗ್ಗೆ ಕೂಡ ನೀವು ಹೇಳ್ಬೇಕು. ನಾನು ನಿಮಗೆ, ನಾನು ಯಾವುದೇ ತರದ ಸ್ಕ್ರೀನ್ ತಗೊಂಡಿಲ್ಲ. ಇದು ನಮ್ದು ಗೋಡೆ ಒಂದು 12 ಅಡಿ ಏನೋ ಅಗಲ ಇದೆ ಅನ್ಸುತ್ತೆ ಇದು.
ನಾನು ಸ್ಕ್ರೀನ್ ತಗೋಬೇಕಂತ ಅನ್ಕೊಂಡಿದ್ದೆ, ಬಟ್ ಅದಕ್ಕಿಂತ ಮುಂಚೆ ಎಕ್ಸ್ಪೆರಿಮೆಂಟ್ ಮಾಡುವ ಅಂತ ಹೇಳಿ ಇದು ನಮ್ಮ ಊರಿನ ಜವಳಿ ಅಂಗಡಿಗೆ ಹೋಗ್ಬಿಟ್ಟು ಅಲ್ಲಿ ಡಬಲ್ ಪನ್ನ ಅಂತ ಬಟ್ಟೆ ಬರುತ್ತೆ ಅಂತ ಹೇಳಿದ್ರೆ ಎರಡು ಲೆಂತ್ ಬಟ್ಟೆ, ಕೋರ ಬಟ್ಟೆ. ಇದಿಷ್ಟು ಬಟ್ಟೆಗೆ ಎಷ್ಟು 120 ರೂಪಾಯಿ 130 ರೂಪಾಯಿನ ಆಯ್ತು. ಆ ಬಟ್ಟೆ ನಾನು ಸುಮ್ಮನೆ, ಯಾಕಂದ್ರೆ ನಮ್ಗೆ ಇದು ಸ್ಪೇಸ್ ತುಂಬಾ ಇದೆ ಮನೆಯಲ್ಲಿ, ಇದನ್ನ ಫುಲ್ ನಾನು ಗೋಡೆ ಹೊಡೆದೆ. ಹೊಡ್ಬಿಟ್ಟು ನಾನು ಈಚೆಗೆ ಇದಕ್ಕೆ ಸ್ಟ್ಯಾಂಡ್ ಬೇಕು ಅಂತ ಹೇಳಿ ನಾನು ಸ್ಟ್ಯಾಂಡ್ ಅನ್ನು ಮಾಡ್ಲಿಕ್ಕೆ ಹೋಗಿಲ್ಲ. ನಾನು ಒಂದೊಂದ್ಸರಿ ಈ ಟೇಬಲ್ ಎಳ್ಕೊಂಡ್ಬಿಟ್ಟು ಅಲ್ಲಿ ಇಟ್ಬಿಡ್ತೇನೆ, ಯಾಕಂತ ಹೇಳಿದ್ರೆ ಅಷ್ಟು ಸಾಕಾಗತ್ತೆ ನನಗೆ. ನಾನೇನು ಸ್ಟ್ಯಾಂಡ್ ಹಾಕಿಲ್ಲ. ಇನ್ನೊಂದು ಅಲ್ಯೂಮಿನಿಯಂ ಸ್ಟ್ಯಾಂಡ್ ನನ್ನ ವರ್ಕ್ಶಾಪ್ ಅಲ್ಲಿ ಮಾಡಿದಿತ್ತು, ಅದನ್ನ ಇಡ್ಲಿಕ್ಕೆ ಹೋಗಿಲ್ಲ. ಯಾಕಂತ ಹೇಳಿದ್ರೆ ನನ್ನ ಮಗಳು ಎಳಿತಾಳೆ ಅಂತ ಹೇಳಿ. ಇಷ್ಟೇ ಮಾಡಿದೆ. ಸೆಟಪ್ ಭಾರಿ ಸುಲಭವಾಗಿದೆ.
Come on! Oh, man! I'm not good enough. You have to score! Anderson, penalty box, 2 minutes. No! Grace, are you okay? Oh, Grace! It all happened so fast. I didn't even see her. I'm not good enough. Oh, what did I do?
ಇದಲ್ಲದೆ ನಾನು ಹೇಳಿದ್ನಲ್ಲ, ಬೇರೆ ಕಡೆ ಮೊಬೈಲ್ ಸೆಟಪ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ, ಈ ಬೆಂಗಳೂರಲ್ಲಿ ಏನು ನಿಮ್ಮ ಹೊರಗಡೆ ವಿನೈಲ್ ಪೋಸ್ಟ್ ಒಂದು ಆಲ್ಟರ್ನೇಟಿವ್ ಮೆಟೀರಿಯಲ್ ಬಂದಿದೆಲ್ಲ, ಅಲ್ಲಿ ಪೋಸ್ಟ್ ಮಾಡಿರ್ತಾರಲ್ಲ, ಯಾರೋ ಕಿತ್ತು ಬಿಸಾಡಿರ್ತಾರೆ ಅದನ್ನ, ಆ ಪೋಸ್ಟ್ ತಂದ್ಬಿಟ್ಟು ಸುಮ್ಮನೆ ಒಂದು ಗೋಡೆ ಕಟ್ಬಿಟ್ಟು ಎರಡೆರಡು ಕಲ್ಲೆ ತಾಕ್ಬಿಟ್ಟು ಇಟ್ಬಿಡ್ತೀವಿ ಮೊಬೈಲಾಗಿ. ಬಹಳ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಬರ್ತಾ ಇದೆ. ನನ್ಗಂತೂ ಟಿವಿನ ಯಾವತ್ತೂ ಮಿಸ್ ಮಾಡ್ಕೊಡ್ತಾ ಇಲ್ಲ. ಇನ್ಫ್ಯಾಕ್ಟ್ ನಮ್ಮಲ್ಲಿ ಯಾರಿಗೂ ಕೂಡ ಈಗ ಇದು ಬಂದಾದ್ಮೇಲೆ 6 ತಿಂಗಳು ಹೇಳಿದ್ನಲ್ಲ, ಟಿವಿನೇ ಆನ್ ಮಾಡ್ತಾ ಅಂದ್ರೆ ನಮ್ಮ ತಂದೆ ತಾಯಿ ಮನೆಯಲ್ಲಿ. ಇನ್ನೂ ಒಂದು ಇನ್ನೊಂದ್ 2 ಪ್ರಾಜೆಕ್ಟ್ ತಗೋಬೇಕು ಅಂತ ಅನ್ಕೊಂಡಿನಿ. ಮತ್ತೆ ಇನ್ನೊಂದು ಹೇಳ್ಬೇಕು, ನಾನು ವಾನ್ಬೋಕೆ ಯಾಕೆ ಹೋದೆ ಅಂತ ಹೇಳಿ ಒಂದು ಡಿಸೈನ್ ಅಲ್ಲದೆ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಾನು ಪ್ರಾಡಕ್ಟ್ ಅನ್ನ ಫೈನಲೈಸ್ ಮಾಡೋಕ್ಕಿಂತ ಮುಂಚೆ ಆ ಪ್ರಾಡಕ್ಟ್ ಕಂಪ್ನಿಗಳಿಗೆ ನಾನು ಫೋನ್ ಮಾಡ್ತಾ ಇದ್ದೆ. ಫೋನ್ ಮಾಡಿದಾಗ ಸುಮಾರು ಆಫೀಸ್ಗಳು ಬೆಂಗಳೂರಲ್ಲೇ ಇದ್ವು ಅಲ್ವಾ. ಆದ್ರೆ ಈ ವಾನ್ಬೋದ ಕಸ್ಟಮರ್ ಕೇರ್ ಅವರಿದಾರಲ್ಲ, ಆಕೆ ಹೆಸರು ನಂಗೆ ನೆನಪಿಲ್ಲ, ಕ್ಷಮೆ ಇರಲಿ. ಅವಳು ನನ್ನ ಹತ್ರ ಕನ್ನಡದಲ್ಲಿ ಮಾತಾಡಿದ್ರು. ನನಗೆ ಯಾರಾದ್ರೂ ಕನ್ನಡದಲ್ಲಿ ಮಾತಾಡಿದ್ರೆ ಬಹಳ ಖುಷಿ ಆಗತ್ತೆ. ಅವ್ರು ಕನ್ನಡದಲ್ಲೇ ಮಾತಾಡಿ ಏನು ನಾವೇನ್ ಮಾಡ್ತೀವಿ ಏನು ಅಂತ ಬಹಳ ಬಹಳ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಆಯ್ತಾ. ನನ್ಗೆ ಯಾರು ಕನ್ನಡದಲ್ಲಿ ಮಾತಾಡೋದು ಹೇಳಿದ್ನಲ್ಲ, ಅದೇನೋ ಒಂಥರ ಸ್ಪೆಷಲ್ ಫೀಲಿಂಗು. ಹಾಗೆ ಕನ್ನಡದಲ್ಲಿ ಮಾತಾಡಿದ್ರಿಂದನೋ ಏನೋ ಗೊತ್ತಿಲ್ಲ, ನಾನು ಅವತ್ತು ಅನ್ಕೊಂಡೆ ಈ ಕಂಪ್ನಿ ಪ್ರಾಡಕ್ಟ್ ಅನ್ನು ತಗೋತೀನಿ ನಾನು ಅಂತ. ಹೌದು, ಇದು ಚೈನಾ ಮೇಡ್ ಪ್ರಾಡಕ್ಟ್ ಆಗಿದ್ರು ಕೂಡ ಬೆಂಗಳೂರಿನ ಆಫೀಸಲ್ಲಿ ಇದ್ದು ನಮ್ಮ ಜೊತೆ ಕಸ್ಟಮರ್ ಜೊತೆ ಕನ್ನಡದಲ್ಲಿ ಮಾತಾಡೋದಿದೆಯಲ್ಲ, ಅದೊಂಥರ ಸ್ಪೆಷಲ್ ಅಂತ ಅನ್ನಿಸ್ತು. ಅದು ನಿಮ್ಗೆ ಹೇಗೆ ಅನಿಸ್ತೋ ಗೊತ್ತಿಲ್ಲ. ಹಾಗೆ ಅದನ್ನ ತಗೊಂಡು ನಾನು ನೆಕ್ಸ್ಟ್ ತಗೊಂಡ್ರು ಕೂಡ ವಾನ್ಬೋ ಕಂಪ್ನಿದೇ ತಗೋತೀನಿ. ಇದ್ರಲ್ಲಿ ಕೆಲವು ಪ್ರಾಬ್ಲಮ್ಗಳು ಏನು ಅಂತ ನೀವು ಕೇಳಿದ್ರೆ, ನನಗೆ ಅಂತಹ ಯಾವುದೇ ಪ್ರಾಬ್ಲಮ್ಗಳು ಕಾಣಿಸ್ಲಿಲ್ಲ. ಯಾಕಂದ್ರೆ ಒಮ್ಮೊಮ್ಮೆ ನಾವು ಈ ಕಿಕ್ ಸ್ಟ್ಯಾಂಡ್ ಅನ್ನ ಈಗ ಮೇಲೆ ಮಾಡ್ತೀವಲ್ಲ, ಈ ಕಿಕ್ ಸ್ಟ್ಯಾಂಡ್ ತೆಗೆಯೋದು ಹಾಕೋದು ಸ್ವಲ್ಪ ಡಿಸೈನ್ ವೈಸ್ ನನಗೆ ಸ್ವಲ್ಪ ಏನು ಟ್ರಿಕ್ಕಿ ಅಂತ ಅನ್ನಿಸ್ತು ನನಗೆ, ಸ್ವಲ್ಪ ಫ್ಲಿಮ್ಜಿ ಅಂತ ಅನ್ನಿಸ್ತು ನನಗೆ. ಅದೊಂದನ್ನ ಅವ್ರು ಸರಿ ಮಾಡ್ಬೋದು, ಇಲ್ಲಿ ಬೇರೆ ಏನಾದರೂ ಮೋಟರೈಸ್ಡ್ ಕೊಟ್ಬಿಟ್ಟು ಏರ್ಸೋದು. ಯಾಕಂತ ಹೇಳಿದ್ರೆ ಹೀಗೆ ಎತ್ತಿಡ್ಕೊಂಡು ಮಾಡಬೇಕು, ಹೀಗೆ ಹೀಗಿದೆ ಸ್ವಲ್ಪ ಹೆವಿ ಇರ್ತದೆ. ಹೀಗೆ ಎತ್ತಿಟ್ಕೊಂಡು ಮಾಡಬೇಕಾದಾಗ ಅಕಸ್ಮಾತ್ ನಿಮ್ಮ ಸ್ಟ್ಯಾಂಡ್ ಲೈಟ್ ಇದ್ರೆ ಇದು ಕೈಯಿಂದ ಸ್ಲಿಪ್ ಆಗುತ್ತೋ ಅಂತ ಒಂದು ಭಯ ಆಗ್ಬೋದು. ಮತ್ತೆ ಇದು ಫ್ಲಿಮ್ಸಿ ಅಂತ ಅನ್ನಿಸ್ತದೆ ಒಂದೊಂದ್ಸಲ ನಾನು ಹೇಳ್ದಂಗೆ. ಅದೊಂದು ಬಿಟ್ರೆ ಮತ್ತೆ ಇನ್ನು ಹೀಗೆ ನೀವು ಕಿಕ್ ಸ್ಟ್ಯಾಂಡ್ ಹಾಕಿ ಮಾಡಿ ಪ್ರೊಜೆಕ್ಟ್ ಮಾಡಿದಾಗ ಸ್ವಲ್ಪ ಆ್ಯಂಗಲ್ ಏನಾರು ಇದ್ದಾಗ ಕ್ಲೀನಾಗಿ ಅಡ್ಜಸ್ಟ್ ಮಾಡತ್ತೆ ಸಾಫ್ಟ್ವೇರು. ಬಟ್ ಹಂಗೆ ಅಡ್ಜಸ್ಟ್ ಮಾಡಿದಾಗ ಎಲ್ಲೋ ಕಾರ್ನರ್ ಸ್ವಲ್ಪ ಬ್ಲರ್ ಅಂತ ಅನ್ನಿಸ್ತದೆ. ಆದ್ರೆ ಮೂವಿ ನೋಡ್ಬೇಕಾದಾಗ ನಿಮ್ಗೆ ಯಾವತ್ತೂ ಕೂಡ ಇದು ಗಮನಕ್ಕೆ ಬರುವುದೇ ಇಲ್ಲ ಅಲ್ವಾ? ಹಾಗಾಗಿ ನಂಗೆ ಅದು ಪ್ರಾಬ್ಲಮ್ ಅಂತ ಅನ್ನಿಸ್ತಾನೆ ಇಲ್ಲ. ಮತ್ತೆ ಆಟೋ ಅಡ್ಜಸ್ಟ್ಮೆಂಟ್ ಅವೆಲ್ಲ ಆದ್ರೂ ಕೂಡ ನಿಮ್ಗೆ ರಿಮೋಟ್ ಕೂಡ ನಿಮ್ಗೆ ಕಂಟ್ರೋಲ್ ಇದೆ. ಒಟ್ನಲ್ಲಿ ನನಗೆ ಇದರಿಂದ ಯಾವುದೇ ಥರದ ಸಮಸ್ಯೆ ಬಂದಿಲ್ಲ. ಮತ್ತೆ ಕೆಲವು ಕೇಳ್ತಾರೆ ನೀವು 4Kಗೆ, ಇದು ಬರೀ ಫುಲ್ HD ಮಾತ್ರ ಇರೋದು, 4K support ಮಾಡುತ್ತೆ, ಅಂದ್ರೆ 4K ನೀವು ಸ್ಟ್ರೀಮ್ ಮಾಡ್ಬೋದು, ಬಟ್ ನೇಟಿವ್ 4K resolution ಅಲ್ಲ ಇದು, ಇದು ನೇಟಿವ್ 1080p ಇರೋದು. ನನ್ನ ಪ್ರಕಾರ ಸಾಕು. ಯಾಕಂತ ಹೇಳಿ ನಾನು ಸಬ್ಸ್ಕ್ರಿಪ್ಷನ್ ಕೂಡ ನಾನು 4K streaming subscription ತಗೊಂಡಿಲ್ಲ. ಯಾಕಂದ್ರೆ ನಾವಿರೋದು ಶೃಂಗೇರಿ ಥರದ ಒಂದು ಹಳ್ಳಿಯಲ್ಲಿ. ನಮಗೆ ಇಂಟರ್ನೆಟ್ ಇದೆ, ಹೌದು, ಇಲ್ಲಿ ಹೈ ಸ್ಪೀಡ್ ಇಂಟರ್ನೆಟ್ ಇದೆ, ಆಪ್ಟಿಕಲ್ ಫೈಬರ್ ಕೂಡ ಇದೆ. ಇದ್ರೂ ಕೂಡ ನಾವೇನು ಅಷ್ಟೇನು ಕಂಟೆಂಟನ್ನು ಕನ್ಸ್ಯೂಮ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಹಾಗಾಗಿ ನಾನು 4K ಯಾವತ್ತೂ ಕೂಡ ಒಂದು ಅಗತ್ಯ ಅಂತ ಅನ್ನಿಸ್ಲಿಲ್ಲ ನನಗೆ. ಯಾಕಂದ್ರೆ ಇಷ್ಟು ದೊಡ್ಡ ಪ್ರಾಜೆಕ್ಟಲ್ಲಿ ಮಾಡಬೇಕಾದಾಗ ಅದರ ಎಕ್ಸ್ಪೀರಿಯನ್ಸೇ ಬೇರೆ. ಹಾಗೆ ಅದ್ರ ಬಗ್ಗೆ ನಾನು ಜಾಸ್ತಿ ಕಮೆಂಟ್ ಮಾಡೋದಿಲ್ಲ. ಒಟ್ಟಿನಲ್ಲಿ ನಿಮಗೆ ಬಜೆಟಲ್ಲಿ ಒಂದು 30,000 ಇದಕ್ಕೆ 30,000 ಅನ್ಸುತ್ತೆ. ಆ ಬಜೆಟಲ್ಲಿ ಇದು ಬೆಸ್ಟ್ ಪ್ರಾಜೆಕ್ಟ್ ಅಂತ ನನ್ನ ಅಭಿಪ್ರಾಯ. ಎರಡನೇದು, ಇದರ ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿದೆ, ಇದುವರೆಗೆ ಯಾವುದೇ ಥರ ಸಮಸ್ಯೆ ಬಂದಿಲ್ಲ. ಕಸ್ಟಮರ್ ಕೇರ್ನವರು ಕನ್ನಡದಲ್ಲೇ ಮಾತಾಡೋದ್ರಿಂದ ನನಗೆ ಅಲ್ಲೊಂದು ನಂಬಿಕೆ ಇದೆ. ಯಾಕಂತ ಹೇಳಿದ್ರೆ ಏನಾರು ಆದರೂ ಕೂಡ ಅವರು ಹೆಲ್ಪ್ ಮಾಡ್ತಾರೆ ಅಂತೇಳಿ. ಹಾಗೆ ನನಗೆ ಒನ್ ಬೋಲ್ಲಿ ಮಾತಾಡಿದಾಗ ಇದೇ ಹೇಳಿದ್ನಲ್ಲ, ಇದೆ ಈ ಡಿಸ್ಕಷನ್ ಮಾಡಿದಾಗ ಆಕೆ ಇದನ್ನ ವಾರಂಟಿ ಕೂಡ 1 ಇಯರ್ ಎಕ್ಸ್ಟ್ರಾ ಮಾಡಿಕೊಟ್ಟಿದ್ರು. ನನಗೇನು ವಾರಂಟಿ ಅಗತ್ಯ ಇದುವರೆಗೆ ಬಂದಿಲ್ಲ. ಒಟ್ಟಿನಲ್ಲಿ ನೀವು ಅಕಸ್ಮಾತ್ ನಿಮ್ಮ ಮನೇಲಿ ಒಂದು ಎಂಟರ್ಟೈನ್ಮೆಂಟ್ಗೆ ಒಂದು ಆಲ್ಟರ್ನೇಟಿವ್ ನೋಡೋದಂತಾದ್ರೆ ಪ್ರೊಜೆಕ್ಟ್ರು ಅತ್ಯಂತ ಒಳ್ಳೆಯ ವಿಧಾನ. ಹಾಗೆ ನೀವು ಅನ್ಕೋಬೋದು ಬೆಂಗಳೂರಲ್ಲಿ ಇದು ಯೂಸ್ ಆಗುತ್ತಾ ಇಲ್ಲ ಅಂತ ಹೇಳಿ. ಹೌದು, ನನ್ನ ಬೆಂಗಳೂರಲ್ಲಿ ನಮ್ದೊಂದು ಮನೆ ಇದೆ. ಅದೊಂದು ನಾರ್ಮಲ್ 2 BHK apartment ಮನೆ. ಅಲ್ಲಿನ ಒಂದು ಬೆಡ್ರೂಮಲ್ಲಿ ಕೂಡ ಇದನ್ನ ಪ್ರೊಜೆಕ್ಟ್ ಮಾಡಿದ್ದೀನಿ ಗೋಡೆಯಲ್ಲಿ. ಬಹಳ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಇದೆ. ಹೌದು, ಇಲ್ಲಿದ್ದಷ್ಟು ದೊಡ್ಡ ಸ್ಪೇಸ್ ಇಲ್ಲದೆ ಇರಬಹುದು, ಬಟ್ ಎಕ್ಸ್ಪೀರಿಯನ್ಸ್ ಚೆನ್ನಾಗೇ ಇದೆ. ಹಾಗಾಗಿ ಪ್ರೊಜೆಕ್ಟರ್ ನಿಮಗೆ ಒಳ್ಳೆಯ ಪರ್ಚೇಸ್ ಅಂತೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ. ಒಟ್ಟಿನಲ್ಲಿ ಈ ಪ್ರಾಡಕ್ಟ್ ಇದೆಯಲ್ಲ, ನೀವು ಕೊಟ್ಟಿರೋ ದುಡ್ಡಿಗೆ ಯಾವುದೇ ಥರದ ಮೋಸ ಇಲ್ಲ. ಇನ್ಫ್ಯಾಕ್ಟ್ ನೀವು ಕೊಟ್ಟಿರೋದಕ್ಕಿಂತ ಜಾಸ್ತಿ ವ್ಯಾಲ್ಯೂನ ನಿಮ್ಮ ಜೀವನಕ್ಕೆ ಕೊಡುತ್ತೆ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟು ನಾನು ನನ್ನ ಏನು ಅಬ್ಸರ್ವೇಷನ್ ಈ ಪ್ರಾಡಕ್ಟ್ ಬಗ್ಗೆ.
ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ, ಅಥವಾ ಇದೇ ಥರದ ಬೇರೆ ಪ್ರಾಡಕ್ಟ್ಗಳನ್ನ ನಾನು ನನಗೆ ಉಪಯೋಗಿಸಿದ್ದು ನನಗಿದ್ದಾಗ ನಾನು ಹೀಗೆ ರಿವ್ಯೂ ಮಾಡಿ ಹಾಕುವ ಅಂತ ಅಂದ್ಕೊಂಡಿದ್ದೆ. ಯಾಕಂತ ಹೇಳಿದ್ರೆ ಟಿಪಿಕಲ್ ಆಗಿ ನಿಮಗೆ ಪ್ರಾಡಕ್ಟ್ ರಿವ್ಯೂಗಳು ಹೇಗಿರ್ತಾವೆ ಅಂತ ಹೇಳಿದ್ರೆ ಅದ್ರಲ್ಲಿ ಎಷ್ಟು ಲೆನ್ಸ್ ಇದೆ, ಎಷ್ಟು ವ್ಯಾಟ್ ಸ್ಪೀಕರ್ ಬರ್ತದೆ, ಅಥವಾ ಅದ್ರದ್ದು ಏನು ಇಲ್ಯುಮಿನೇಷನ್ ರೇಂಜ್, ಅದು ಎಷ್ಟು ಆನ್ಸಿ ಲೈಟು, ಏನೋ ಒಂದು ಬೆಳ್ಳುಳ್ಳಿ ಈರುಳ್ಳಿ ಅಂತೆಲ್ಲ ಹೇಳ್ತಾರೆ ಅಲ್ವಾ? <laughs> ನಮಗೆ ಅದರಲ್ಲೆಲ್ಲ ಯಾಕಂತ ಹೇಳಿದ್ರೆ ನಾನು ಹೇಳಿದ್ನಲ್ಲ, ಡಿಸೈನಲ್ಲಿ ನಾವು ಅದರಲ್ಲಿ ಯೋಚನೆ ಮಾಡೋದಿಲ್ಲ. ಈಗ ಫಾರ್ ಎಕ್ಸಾಂಪಲ್, ಈಗ ಯಾರೊಬ್ರು ಹೇಳ್ತಾರೆ ನಮ್ಮ ಕಾರು 0 to 100 ಇಷ್ಟು ಏನು ಟೈಮಲ್ಲಿ ಹೋಗ್ತದೆ, ನಮ್ದು ಇಷ್ಟು ರೇಂಜ್ ಕೊಡ್ತದೆ, ಇಷ್ಟು ಮೈಲೇಜ್ ಕೊಡ್ತದೆ ಅಂತ ಹೇಳಿ. ಬಟ್ ನೀವು ಫರಾರಿ FRTನ ತಗೊಳ್ಬೇಕಾದ್ರೆ ನೋಡಿದ್ರೆ ನಿಮಗೆ ಯಾವ್ದನ್ನ ಯೋಚನೆ ಮಾಡೋದಿಲ್ಲ. ಯಾಕಂದ್ರೆ ಅಲ್ಲಿರೋದು ಮ್ಯಾನ್ಯಲ್ ಟ್ರಾನ್ಸ್ಮಿಷನ್ನು, ಅದರಲ್ಲಿ ಇರೋದು ನ್ಯಾಚುರಲ್ ಆಸ್ಪಿರೇಟೆಡ್ ಇಂಜಿನ್ನು. ಬಟ್ ಇವತ್ತಿಗೆ ಕೂಡ ಫೆರಾರಿ FRTನ ಮೀರಿಸುವಂಥ ಕಾರು ಇನ್ನೊಂದು ಬಂದಿಲ್ಲ ಅಲ್ವಾ? It's not about the tech specifications. ನಿಮ್ಮ ಐಫೋನ್ ತಗೊಂಡ್ರು ಅಷ್ಟೇ, ಅದರಲ್ಲೇನು ಅವ್ರೇನು ಇಷ್ಟು ರ್ಯಾಮ್ ಇದೆ ಅದೇನು ಅಂತ ಹೇಳೋದಿಲ್ಲ, but it's all about the experience ಅಲ್ವಾ? ಹಾಗೆ ನಾನು ಪ್ರಾಡಕ್ಟ್ ನೋಡೋದು ಆ ದೃಷ್ಟಿಯಿಂದ. ಆ ದೃಷ್ಟಿ ನೋಡಿದಾಗ ನನಗೆ ಈ ಪ್ರಾಡಕ್ಟ್ ತುಂಬಾನೇ ಉಪಯೋಗಕಾರಿ ಅಂತ ಅನ್ನಿಸ್ತು. ಮತ್ತೆ ಸಮರೈಸ್ ಮಾಡೋಂತಾದ್ರೆ, ಫ್ಯಾಂಟಾಸ್ಟಿಕ್ OS. ಅದು ಸ್ವಲ್ಪ UIಲಿ ಸ್ವಲ್ಪ ಇದಂತ ಬಿಟ್ಟರೆ ಸೀಮ್ಲೆಸ್, ತುಂಬ ಫ್ಲೂಯಿಡಿಕ್ ಆಗಿದೆ, ತುಂಬ ಈಸಿಯಾಗಿದೆ, ಯಾವುದೇ ಥರ ಇಲ್ಲ. OS fantastic ಆಗಿದೆ, ಸೌಂಡ್ ಸಖತ್ತಾಗಿದೆ, ಪ್ರೊಜೆಕ್ಷನ್ ಕೂಡ ಕ್ವಾಲಿಟಿ ಮಸ್ತಾಗಿದೆ, ಭಾಳ ಕ್ವಿಕ್ ಆಗಿ ಸ್ಟಾರ್ಟ್ ಆಗ್ತದೆ. ನೀವು ಇಲ್ಲಿ ಸ್ವಿಚ್ ಹಾಕಿ <coughs> ರಿಮೋಟ್ ಎತ್ಕೊಳ್ಳೋದ್ರೊಳಗಡೆ ನಿಮ್ಮ ಸ್ಕ್ರೀನ್ ಸ್ಟಾರ್ಟ್ ಆಗ್ತದೆ. ಕ್ವಿಕ್ ಆಗಿ ಏನು ಇಮೇಜ್ ಕ್ಯಾಲಿಬ್ರೇಷನ್ ಆಗ್ತದೆ. ಎವ್ರಿ ಟೈಮ್ ಅದು ಇಮೇಜ್ ಕ್ಯಾಲಿಬ್ರೇಷನ್ ಮಾಡ್ತದೆ, ಮಾಡಿದಾಗ ಭಾರಿ ಕ್ವಿಕ್ ಆಗಿ ಆಗ್ತದೆ. ಸೆಟಪ್ ತುಂಬಾನೇ ಸೀಮ್ಲೆಸ್ ಆಗಿದೆ, ಯಾವುದೇ ಥರ ಸಮಸ್ಯೆ ಇಲ್ಲ. ಇನ್ನು ಪ್ರೊಡಕ್ಷನ್ ನೋಡ್ಲಿಕ್ಕೂ ಚೆನ್ನಾಗಿದೆ, ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿದೆ. ಡಸ್ಟ್ದು ನಾನಿರೋದು ಮಲೆನಾಡಲ್ಲಾಗಿರೋದ್ರಿಂದ ಇಲ್ಲಿ ಡಸ್ಟ್ ಸಮಸ್ಯೆ ಇಲ್ಲವೇ ಇಲ್ಲ. ಈಗ ನೋಡಿ, ಎಲ್ಲೇ ನೋಡಿ ಎಷ್ಟು ಕ್ಲೀನ್ ಜಾಗ ಇದೆ, ಹಾಗಾಗಿ ನನಗೆ ಡಸ್ಟ್ ಸಮಸ್ಯೆ ಆಗಿಲ್ಲ. ಹೌದು, ಇದಕ್ಕೊಂದು ಕವರ್ ಇದ್ರೆ ಒಳ್ಳೆ ಇತ್ತು ಅಂತ ನಂಗೆ ಈಗ ಹೇಳ್ಬೇಕು ಅಂತ ಅನಿಸ್ತು ನನಗೆ. ನಾನು ಏನ್ ಮಾಡ್ತೇನೆ ಅಂತ ಹೇಳಿದ್ರೆ, ಒಂದು ಕಾಟನ್ ಬಟ್ಟೆ ಇದ್ರ ಮೇಲೆ ಹಾಕಿರ್ತೇನೆ ಯಾವಾಗ ಇದ್ರಲ್ಲಿ ಏನು ಮೂವಿ ನೋಡಿ ಮುಗಿದಾದ್ಮೇಲೆ, ಯಾಕಂದ್ರೆ ಹೀಟ್ ಎಲ್ಲ ಹೋಗ್ಬೇಕಲ್ವಾ, ಹೋಗಿ ಆದ್ಮೇಲೆ ನಾನು ಹಾಕಿರ್ತೇನೆ. ಅದೊಂದು ಕವರ್ ಕೊಡ್ಬೋದು ಅಂತ ಹೇಳಿ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದು ಬಿಟ್ರೆ ಈ ಕ್ಲಾತ್ ಇದೆಯಲ್ಲ, ನಾನು ಅನ್ಕೊಂಡಿದ್ದೆ ಅಕಸ್ಮಾತ್ ನೀವು ಬೆಂಗಳೂರಿನ ಈಗ ನೀವು ಫ್ರೇಸರ್ ಟೌನ್ ಕಡೆ ಆ ಕಡೆ ಎಲ್ಲ ಇದ್ರೆ ಸ್ವಲ್ಪ ಧೂಳು ಜಾಸ್ತಿ ಅಲ್ವಾ, ಈ ಧೂಳಿಲ್ ಸೇರ್ಬೋದೇನೋ ಅಂತ ಒಂದು ನನ್ನೊಂದು ಇದು. ಬಟ್ ನನ್ಗೆ ಆ ಸಮಸ್ಯೆ ಆಗಿಲ್ಲ. ಹಾಗೆ ಓವರಾಲ್ ಬಹಳ ಚೆನ್ನಾಗಿದೆ, ತಗೊಳ್ಳಿ. ಹಾಗೆ ವಾನ್ಬೋದಲ್ಲಿ ಕನ್ನಡದಲ್ಲಿ ಮಾತಾಡಿದ ಕಸ್ಟಮರ್ ಕೇರ್ ಹುಡುಗಿಗೆ ನನ್ನ ಕಡೆಯಿಂದ ಮತ್ತೊಮ್ಮೆ ನಮಸ್ಕಾರಗಳು. ನಿಮ್ಮ ಆ ಕನ್ನಡದಲ್ಲಿ ಮಾತಾಡುವಂಥ ಪ್ರೇಮ ಇನ್ನೂ ಮುಂದುವರಿಲಿ. ಯಾಕಂದ್ರೆ ಕನ್ನಡ ಕೂಡ ಪ್ರಾಡಕ್ಟ್ ಅನ್ನ ಜಾಸ್ತಿ ಸೇಲ್ ಮಾಡತ್ತೆ ಅಂತ ಹೇಳಿ ಇದೊಂದು ಉದಾಹರಣೆ ಆಗಿರ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಸಿಗೋಣ. ಧನ್ಯವಾದಗಳು.